ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ದೇವಿ ಭಾಗವತದಲ್ಲಿ ದೇವಿಯ ಮಹಿಮೆಯ ವರ್ಣನೆ, ಶ್ರೀ ಕೃಷ್ಣಾವತಾರದ ಪ್ರಸಂಗದಲ್ಲಿ ವಸುದೇವನ ಬುದ್ಧಿವಂತಿಕೆಯಿಂದ ಕಂಸನ ಖಡ್ಗದಿಂದ ದೇವಕಿಯ ರಕ್ಷಣೆ, ದೇವಕಿಯ ಮಕ್ಕಳನ್ನು ಕಂಸನು ಕೊಲ್ಲುವುದು ಎಂಬ ಕಥಾಭಾಗಕ್ಕೆ ಸ್ವಾಗತ. ವ್ಯಾಸರು ಹೇಳುತ್ತಾರೆ, ಜನಮೇಜಯನೇ, ಪೃಥಿವಿಯು ಭಾರಮುಕ್ತಳಾಗುವ ಕಥೆ ಮತ್ತು ಕುರುಕ್ಷೇತ್ರ ಹಾಗೂ ಪ್ರಭಾಸ ಕ್ಷೇತ್ರದಲ್ಲಿ ಯೋಗಮಾಯೆಯ ಮೂಲಕ ಸೈನ್ಯದ ಸಂಹಾರದ ಪ್ರಸಂಗವನ್ನು ಹೇಳುವೆನು ಕೇಳು. ಅಮಿತ ತೇಜಸ್ವಿ ಭಗವಾನ್ ವಿಷ್ಣುವು ಯದುಕುಲದಲ್ಲಿ ಪ್ರಕಟನಾಗಿದ್ದನು. ಇದರಲ್ಲಿ ಎರಡು ಕಾರಣಗಳಿವೆ: ಮುನಿವರ ಭೃಗುವಿನ ಶಾಪ ಹಾಗೂ ಯೋಗಮಾಯೆಯ ಪ್ರಬಲ ಇಚ್ಛೆ. ನಾನು ತಿಳಿದಂತೆ ಯೋಗಮಾಯೆಯ ಇಚ್ಛೆಯೇ ಪ್ರಧಾನವಾಗಿದೆ. ಪೃಥಿವಿಯ ಭಾರವನ್ನು ಕಳೆಯುವುದು ನಿಮಿತ್ತ ಮಾತ್ರವಾಗಿತ್ತು. ಯೋಗಮಾಯೆಯ ವಿಧಾನವೆಂದು ತಿಳಿದು ಭಗವಾನ್ ವಿಷ್ಣುವು ಧರಿತ್ರಿಯಲ್ಲಿ ಪ್ರಕಟನಾಗಿದ್ದನು. ರಾಜನೇ, ನಾನು ಮತ್ತು ನನ್ನದು ಎಂಬುದು ಬಂಧನದಲ್ಲಿ ಕೆಡಹುವ ದೃಢವಾದ ಹಗ್ಗಗಳಾಗಿವೆ. ಇವುಗಳಿಂದ ಬಂಧಿತರಾಗದೆ ಮುಕ್ತಿಕಾಮಿ ಮತ್ತು ಭುಕ್ತಿಕಾಮಿ ಎರಡು ಪ್ರಕಾರದ ಯೋಗಿಗಳು ಆ ಕಲ್ಯಾಣ ಸ್ವರೂಪಿಣಿ ಭಗವತಿ ಜಗದಂಬೆಯನ್ನು ಉಪಾಸಿಸುತ್ತಾರೆ. ಆಕೆಯ ಚಿಂಕಿಂ ಕಿಂಚಿನ್ ಮಾತ್ರ ಭಕ್ತಿಯು ಪ್ರಾಪ್ತವಾದಾಗ ಪ್ರಾಣಿಯು ಮುಕ್ತನಾಗಬಲ್ಲನು. ಹಾಗಿರುವಾಗ ಆಕೆಯ ಉಪಾಸನೆ ಮಾಡದಿರುವ ಪ್ರಾಣಿಯು ಯಾರು ತಾನೇ ಇರಬಲ್ಲನು? ಭುವನೇಶಿ ಮಾಂ ಪಾಹಿ ಎಂದು ಹೇಳಿದಾಗ ಅವನ ಬಾಯಿಯಿಂದ ಭುವನೇಶಿ ಎಂಬ ಶಬ್ದದ ಉಚ್ಚಾರಣೆ ಆಗುತ್ತಲೇ ಭಗವತಿ ಜಗದಂಬೆಯು ಅವನಿಗೆ ಮೂರು ಲೋಕಗಳ ವೈಭವಗಳನ್ನು ಕರುಣಿಸುವಳು. ಮತ್ತೆ ಮಾಂ ಪಾಹಿ ಹೇಳಿದಾಗ ಕೊಡಲು ಯೋಗ್ಯವಾದುದು ಏನೂ ಇಲ್ಲದಿರುವ ಕಾರಣ ಭಗವತಿಯು ತನ್ನ ಮೇಲೆ ಭಕ್ತನ ಋಣವನ್ನು ಸ್ವೀಕರಿಸುವಳು. ರಾಜನೇ, ವಿದ್ಯೆ ಮತ್ತು ಅವಿದ್ಯೆ ಇವೆರಡು ರೂಪಗಳು ಭಗವತಿಯದೇ ಆಗಿದೆ ಎಂಬುದನ್ನು ತಿಳಿದುಕೊಳ್ಳುವುದು ಅವಶ್ಯವಾಗಿದೆ. ವಿದ್ಯಾ ಸ್ವರೂಪ ಭಗವತಿಯ ಪ್ರಸಾದದಿಂದ ಪ್ರಾಣಿಯ ಉದ್ಧಾರವಾಗುತ್ತದೆ ಹಾಗೂ ಅವಿದ್ಯೆಯು ಬಂಧಿಸುತ್ತದೆ. ರಾಜನೇ, ಪ್ರಾಣಿಯು ಸಾಯುವುದು ಮತ್ತು ಸತ್ತವನು ಹುಟ್ಟುವುದು ಇದು ನಿಶ್ಚಿತವಾಗಿದೆ. ಸಮಸ್ತ ಪ್ರಾಣಿಗಳ ಈ ಸ್ಥಿತಿಯು ಚಕ್ರದಂತೆ ಇದೆ. ಮೋಹಜಾಲದಲ್ಲಿ ಸಿಲುಕಿದ ಪ್ರಾಣಿಯು ಅದರಿಂದ ಎಂದಿಗೂ ಮುಕ್ತನಾಗಲಾರನು. ಏಕೆಂದರೆ ಮಾಯೆಯು ಇರುವಾಗ ಮೋಹಜಾಲದ ಅಭಾವವಾಗುವುದು ಎಂದಿಗೂ ಸಂಭವವಿಲ್ಲ. ರಾಜನೇ, ಸೃಷ್ಟಿಯ ಸರಿಯಾದ ಸಂದರ್ಭದಲ್ಲಿ ಹುಟ್ಟುವುದು ಹಾಗೂ ನಿಧನದ ಸಂದರ್ಭದಲ್ಲಿ ಸಾಯುವುದು ಅನಿವಾರ್ಯ ಅನಿವಾರ್ಯ ನಿಯಮವಾಗಿದೆ.
ಬ್ರಹ್ಮಾದಿಗಳು ಕೂಡ ಈ ನಿಯಮವನ್ನು ಪಾಲಿಸುತ್ತಾರೆ. ನೃಪತಿಯೇ, ಯಾರ ವಧೆಗಾಗಿ ಯಾರು ನಿಮಿತ್ತರಾಗಿರುವರೋ ಅವನಿಂದಲೇ ಅವನ ಮೃತ್ಯುವಾಗುವುದು. ವಿಧಿಯು ರಚಿಸಿದುದು ಅವಶ್ಯವಾಗಿ ಆಗಿಯೇ ತೀರುವುದು. ಅದನ್ನು ಯಾರೂ ವಿಫಲಗೊಳಿಸಲಾರರು. ಹುಟ್ಟು, ಸಾವು, ವೃದ್ಧಾಪ್ಯ, ರೋಗ, ಸುಖ, ದುಃಖಗಳು ಇವು ಯಾರಿಗಾಗಿ ಯಾವ ವಿಧಾನ ನಿಶ್ಚಯಿಸಲಾಗಿದೆಯೋ ಅದನ್ನು ಅನುಭವಿಸಲೇಬೇಕು. ಈ ನಿರ್ಣಯವನ್ನು ಮುರಿಯಬಲ್ಲವನು ಜಗತ್ತಿನಲ್ಲಿ ಯಾರೂ ಇಲ್ಲ. ಮಹಾನುಭಾವರಾದ ಸೂರ್ಯ ಚಂದ್ರರು ಎಲ್ಲರನ್ನೂ ಸುಖಿಯಾಗಿಸಲು ತೊಡಗುತ್ತಾರೆ. ಆದರೆ ಸಂದರ್ಭ ಬಂದಾಗ ಇವರನ್ನು ಶತ್ರುಗಳು ಸತಾಯಿಸುತ್ತಿರುವುದು ಪ್ರತ್ಯಕ್ಷ ಪ್ರಮಾಣವಾಗಿದೆ. ಇವರು ಅವರ ಪೀಡನೆಯಿಂದ ಮುಕ್ತರಾಗಲಾರರು. ರಾಜನೇ, ನೋಡು, ಸೂರ್ಯನಂದನ ಶನಿಗೂ ಕ್ಷಯರೋಗಿಯಾಗಬೇಕಾಯಿತು. ಚಂದ್ರನು ಕಲಂಕಿತನಾಗಿ ಸಮಯ ಕಳೆಯುತ್ತಾನೆ. ಇದರಿಂದ ಮಹಾ ಮಹಾ ವ್ಯಕ್ತಿಗಳು ಕೂಡ ವಿಧಿಯ ವಿಧಾನವನ್ನು ಅಳಿಸುವುದು ಅತ್ಯಂತ ಅಸಂಭವವಾಗಿದೆ ಎಂಬುದು ಸಿದ್ಧವಾಗುತ್ತದೆ. ಮಹಾರಾಜನೇ, ಯೋಗಮಾಯೆಯು ಬಹ ಮಹಾಬಲಿಷ್ಠಳಾಗಿದ್ದಾಳೆ. ಆಕೆಯ ವಿಷಯದಲ್ಲಿ ಏನೆಂದು ಹೇಳಬಹುದು? ಅವಳು ಕುಣಿಸುವಂತೆ ಈ ವಿಶ್ವವೆಲ್ಲವೂ ಈಗಲೂ ನಲಿಯುತ್ತಿದೆ. ಭಗವತಿಯ ಇಚ್ಛೆಯಿಂದಲೇ ಭಗವಾನ್ ವಿಷ್ಣುವಿನ ಅನೇಕ ಅವತಾರಗಳಾಗುತ್ತವೆ. ಪ್ರತಿಯೊಂದು ಅವತಾರದಲ್ಲಿಯೂ ಅವನು ಬಗೆ ಬಗೆಯ ಲೀಲೆಗಳನ್ನು ನಡೆಸುತ್ತಾನೆ. ಭಗವಾನ್ ಶ್ರೀಕೃಷ್ಣನು ದೇವತೆಗಳ ಕಾರ್ಯವನ್ನು ಸಿದ್ಧಗೊಳಿಸಲಿಕ್ಕಾಗಿ ಮನುಷ್ಯ ರೂಪದಿಂದ ಧರೆಗೆ ಆಗಮಿಸಿದ್ದನು. ಅವನ ಕಾರ್ಯಗಳನ್ನು ನಿನಗೆ ಸಂಕ್ಷೇಪವಾಗಿ ಹೇಳುವೆನು. ಹಿಂದೆ ಯಮುನೆಯ ತೀರದಲ್ಲಿ ಮಧುವನ ಎಂಬ ವನವೊಂದಿತ್ತು. ಅಲ್ಲಿ ಲವಣಾಸುರ ಎಂಬ ವಿಖ್ಯಾತ ಪ್ರತಾಪಿ ದಾನವನೊಬ್ಬನಿದ್ದನು. ಅವನ ತಂದೆಯ ಹೆಸರು ಮಧು ಎಂದಿತ್ತು. ವರಬಲದಿಂದ ಲವಣಾಸುರನ ಅಭಿಮಾನಕ್ಕೆ ಎಲ್ಲೆಯೇ ಇರಲಿಲ್ಲ. ಆ ದುಷ್ಟನಿಂದ ದ್ವಿಜಾತಿಯವರೆಲ್ಲರೂ ಕಷ್ಟಪಡುತ್ತಿದ್ದರು. ಮಹಾನುಭಾವನೆ, ಲಕ್ಷ್ಮಣನ ತಮ್ಮ ಶತ್ರುಘ್ನನು ಆ ದುರಭಿಮಾನಿ ದೈತ್ಯನನ್ನು ಸಂಗ್ರಾಮದಲ್ಲಿ ಕೊಂದು ಅಲ್ಲೇ ಮಥುರಾ ಎಂಬ ಅತ್ಯಂತ ರಮಣೀಯ ನಗರವೊಂದನ್ನು ನೆಲೆಗೊಳಿಸಿದನು. ಮೇಧಾವಿ ಶತ್ರುಘ್ನನಿಗೆ ಇಬ್ಬರು ಕುಮಾರರಿದ್ದರು. ಕಮಲನಯನರಾದ ಅವರಿಬ್ಬರನ್ನು ಮಥುರೆಯ ರಾಜ್ಯದ ವ್ಯವಸ್ಥಾಪಕರನ್ನಾಗಿಸಿದನು. ಆಯಸ್ಸು ಮುಗಿದಾಗ ಶತ್ರುಘ್ನನು ಸ್ವರ್ಗಕ್ಕೆ ತೆರಳಿದನು. ಕಾಲಾನುಕ್ರಮದಲ್ಲಿ ಸೂರ್ಯವಂಶಿ ರಾಜರ ಆಳ್ವಿಕೆ ಅಳಿದು ಹೋಯಿತು. ಆಗ ಯಾದವರು ಆ ಮುಕ್ತಿದಾಯಿನಿ ಮಥುರೆಯ ಶಾಸಕರಾದರು. ರಾಜನೇ, ಇದೆಲ್ಲವೂ ಹಿಂದಿನಿಂದ ಇಂದಿನಿಂದ ಬಹಳ ಹಿಂದಿನ ಮಾತಾಗಿದೆ. ಯಯಾತಿಯ ಒಬ್ಬ ವಂಶಜನ ಹೆಸರು ಶೂರಸೇನ ಎಂದಿತ್ತು. ಮಹಾರಾಜ, ಅವನು ಮಥುರೆಯ ರಾಜನಾದನು ಮತ್ತು ಅಲ್ಲಿಯ ಸಂಪತ್ತೆಲ್ಲವನ್ನು ಅನುಭವಿಸುವ ಅವಕಾಶ ಅವನಿಗೆ ದೊರಕಿತ್ತು.
ವರುಣನ ಶಾಪಕ್ಕೆ ಅನುಸಾರ ಕಶ್ಯಪನು ಅವನ ವಂಶಜನೇ ಆದ ಇನ್ನೊಬ್ಬ ಶೂರಸೇನನ ಪುತ್ರನಾಗಿ ಆ ಪಾವನ ಪುರಿಯಲ್ಲಿ ಹುಟ್ಟಿದನು. ವಸುದೇವನೆಂದು ಅವನು ಪ್ರಸಿದ್ಧಿಗೊಂಡನು. ತಂದೆಯು ಸ್ವರ್ಗಸ್ಥನಾದ ಬಳಿಕ ವಸುದೇವನು ವೈಶ್ಯವೃತ್ತಿಯಿಂದ ಜೀವನ ನಡೆಸತೊಡಗಿದನು. ಅವನ ಮನೆಯಲ್ಲೇ ಭಗವಾನ್ ವಿಷ್ಣುವು ಅವತರಿಸಿದ್ದನು. ಆಗ ಅಲ್ಲಿಯ ರಾಜನು ಉಗ್ರಸೇನನಾಗಿದ್ದನು. ಅವನ ಹಿರಿಯ ಪುತ್ರನೇ ಕಂಸ ಎಂಬ ಹೆಸರಿನಿಂದ ವಿಖ್ಯಾತನಾಗಿದ್ದನು. ವರುಣನು ಅದಿತಿಗೂ ಶಾಪ ಕೊಟ್ಟಿದ್ದನು. ಆದ್ದರಿಂದ ಆಕೆಯು ಕಶ್ಯಪನ ಅನುಗಾಮಿಯಾಗಿ ಜಗತ್ತಿಗೆ ಬಂದಿದ್ದಳು. ಆಕೆಯು ದೇವಕನನ್ನು ತಂದೆಯಾಗಿಸಿಕೊಂಡು ದೇವಕಿ ಎಂಬ ಹೆಸರಿನಿಂದ ಪ್ರಸಿದ್ಧಳಾದಳು. ಮಹಾತ್ಮ ದೇವಕನು ತನ್ನ ಪತ್ರಿ ಪುತ್ರಿ ದೇವಕಿಯ ವಿವಾಹವನ್ನು ವಸುದೇವನೊಂದಿಗೆ ಮಾಡಿದನು. ವಿವಾಹವಾಗಿ ಬೀಳ್ಕೊಡುವಾಗ ಕಂಸನೇ ರಥವನ್ನು ನಡೆಸುತ್ತಿದ್ದನು. ಆಗ ಆಕಾಶವಾಣಿ ನುಡಿಯಿತು, ಮಹಾನುಭಾವನಾದ ಕಂಸನೇ, ಈ ದೇವಕಿಯ ಎಂಟನೆಯ ಪುತ್ರನು ಮಹಾಬಲಿಷ್ಠನಾಗಿ ಅವನ ಕೈಯಿಂದ ನೀನು ಕಾಲಕ್ಕೆ ತುತ್ತಾಗುವೆ. ಈ ಆಕಾಶವಾಣಿಯನ್ನು ಕೇಳಿ ಮಹಾಪರಾಕ್ರಮಿ ಕಂಸನ ಆಶ್ಚರ್ಯಕ್ಕೆ ಮಿತಿಯೇ ಇರಲಿಲ್ಲ. ಆ ದೇವವಾಣಿಯನ್ನು ಸತ್ಯವೆಂದು ತಿಳಿದು ಅವನು ಅತ್ಯಂತ ಚಿಂತಿತನಾದನು. ಕರ್ತವ್ಯದ ಕುರಿತು ಯೋಚಿಸುವಾಗ, ನಾನು ದೇವಕಿಯನ್ನು ಈಗಲೇ ಕೊಂದು ಬಿಟ್ಟರೆ ಮೃತ್ಯುವು ನನ್ನ ಬಳಿಗೆ ಬರಲಾರದು. ಮೃತ್ಯು ಭಯವನ್ನು ತಂದೊಡ್ಡಿದ ಈ ಕಠಿಣ ಸಂದರ್ಭದಲ್ಲಿ ಬೇರೆ ಯಾವ ಉಪಾಯವೂ ಸರಿಹೊಂದಲಾರದು. ಆದರೆ ದೇವಕನು ನನಗೆ ತಂದೆಯಂತೆ ಇದ್ದಾನೆ. ಈ ದೇವಕಿಯು ಅವನ ಮಗಳು. ಆದ್ದರಿಂದ ಈ ತಂಗಿಯನ್ನು ನಾನು ಹೇಗೆ ಕೊಲ್ಲಲಿ ಎಂಬ ವಿಚಾರ ಹೊಳೆಯಿತು. ಪುನಃ ಯೋಚಿಸಿದನು, ಇವಳು ಸಾಕ್ಷಾತ್ ನನ್ನ ಮೃತ್ಯುವೇ ಆಗಿದ್ದಾಳೆ. ವಿದ್ವಾಂಸರಾದರೂ ನಿಂದನೀಯ ಕೆಲಸವನ್ನು ಮಾಡಿಯಾದರೂ ಶರೀರವನ್ನು ರಕ್ಷಿಸುವರು. ಪ್ರಾಯಶ್ಚಿತ್ತ ಮಾಡಿಕೊಂಡಾಗ ಪಾಪಗಳು ತೊಳೆದು ಹೋಗುತ್ತವೆ. ನೀಚ ಕರ್ಮವನ್ನು ಮಾಡಿಯಾದರೂ ಶರೀರವನ್ನು ರಕ್ಷಿಸಬೇಕು ಎಂಬ ನಿಯಮವನ್ನು ಜ್ಞಾನಿಗಳು ರಚಿಸಿರುವರು. ಹೀಗೆ ವಿಚಾರ ಮಾಡಿ ದುರಾತ್ಮ ಕಂಸನು ಕೂಡಲೇ ಖಡ್ಗವನ್ನೆತ್ತಿ ದೇವಕಿಯ ಮುಡಿಯನ್ನು ಹಿಡಿದನು. ಆಕೆಯನ್ನು ತನ್ನತ್ತ ಸೆಳೆದುಕೊಂಡು ನವವಿವಾಹಿತ ಆ ದೇವಕಿಯನ್ನು ಕೊಂದು ಬಿಡಲು ಬಯಸಿದನು. ಜನರೆಲ್ಲರೂ ಈ ಘೃಣಾಸ್ಪದ ಕಾರ್ಯವನ್ನು ನೋಡುತ್ತಿದ್ದರು. ದೇವಕಿಯು ಸತ್ತು ಹೋಗುವಳು ಎಂದು ನೋಡಿ ಜೋರಾದ ಹಾಹಾಕಾರವೆದ್ದಿತು. ವಸುದೇವನ ಜೊತೆಗಿದ್ದ ಅನೇಕ ವೀರರು ಯುದ್ಧಕ್ಕೆ ಸಿದ್ಧರಾದರು. ವಸುದೇವನ ಸಹಾಯಕರಾದ ಅವರು ಅದ್ಭುತ ಉತ್ಸಾಹಿಗಳಾಗಿ ಧನುಸ್ಸನ್ನೆತ್ತಿಕೊಂಡರು. ಅವರ ದೃಷ್ಟಿಯಲ್ಲಿ ದೇವಮಾತೆ ದೇವಕಿಯು ಕಂಸನ ಕೃಪಾಪಾತ್ರಳಾಗಿದ್ದಳು.
ಆದ್ದರಿಂದ ಅವರು ಕಂಸನಿಗೆ ಹೇಳಿದರು, ಈಕೆಯನ್ನು ಬಿಟ್ಟು ಬಿಡು. ಕಂಸನು ಅನಿವಾರ್ಯವಾಗಿ ಆಕೆಯನ್ನು ಬಿಡಬೇಕಾಯಿತು. ಕಂಸನೊಂದಿಗೆ ಅವರು ಭಯಂಕರ ಯುದ್ಧ ಮಾಡತೊಡಗಿದರು. ಅವರೆಲ್ಲರ ಬುದ್ಧಿಯು ಬಹಳ ವಿಲಕ್ಷಣವಾಗಿತ್ತು. ಕಂಸನು ಕೂಡ ಸಾಧಾರಣ ವ್ಯಕ್ತಿಯಾಗಿರಲಿಲ್ಲ. ಆ ಮಹಾಭಯಂಕರ ಹಾಗೂ ರೋಮಾಂಚಕಾರಿ ಯುದ್ಧವು ಪ್ರಾರಂಭವಾಗುತ್ತಲೇ ಯದುಕುಲದ ಪ್ರಸಿದ್ಧ ವೃದ್ಧ ಪುರುಷರು ಕಂಸನನ್ನು ಯುದ್ಧ ಮಾಡದಂತೆ ತಡೆಯಲು ಬಹಳವಾಗಿ ಪ್ರಯತ್ನಿಸಿದರು ಹಾಗೂ ಹೇಳಿದರು, ಎಲೈ ವೀರನೇ, ನಿನ್ನಲ್ಲಿ ಇಂತಹ ಮೂರ್ಖತೆಯು ಎಲ್ಲಿಂದ ಬಂತು? ಇವಳು ನಿನಗೆ ಆದರಣೀಯ ತಂಗಿಯಾಗಿರುವಳು. ಈಕೆಯನ್ನು ಕೊಂದು ಬಿಡುವುದು ಸರ್ವಥಾ ಅನುಚಿತವಾಗಿದೆ. ಅಲ್ಲದೆ ವಿವಾಹದ ಈ ಉತ್ತಮ ಸಂದರ್ಭವಾಗಿದೆ. ವೀರನೇ, ಸ್ತ್ರೀ ಹತ್ಯೆಯು ಅತ್ಯಂತ ದುಸ್ಸಹ ಕಾರ್ಯವಾಗಿದೆ. ಇದರಿಂದ ಜಗತ್ತಿನಲ್ಲಿ ಅಪಕೀರ್ತಿಯು ಹರಡುವುದು ಹಾಗೂ ಘೋರ ಪಾಪವಾದರೂ ತಗಲುವುದು. ಕೇವಲ ಆಕಾಶವಾಣಿಯನ್ನು ಕೇಳಿ ಏನನ್ನೂ ಯೋಚಿಸದೆ ಹೀಗೆ ಮಾಡುವುದು ಖಂಡಿತವಾಗಿ ಅನುಚಿತವಾಗಿದೆ. ನಿನ್ನ ಅಥವಾ ಈಕೆಯ ಯಾರೋ ಶತ್ರುಗಳು ನಿಮ್ಮ ಅಪಕೀರ್ತಿಯನ್ನು ಹರಡಲು ಆಕಾಶದಲ್ಲಿ ಅಡಕಿಕೊಂಡು ಇಂತಹ ಅನರ್ಥಕಾರಿ ಮಾತನ್ನು ಹೇಳಿರುವ ಸಂಭವವೂ ಇದೆ. ರಾಜನೇ, ನಿನ್ನ ಅಥವಾ ವಸುದೇವನ ಕೀರ್ತಿಯನ್ನು ನಾಶ ಮಾಡುವ ವಿಚಾರದಿಂದಲೇ ಯಾವುದೋ ಮಾಯೆಯನ್ನು ತಿಳಿದ ಶತ್ರುವು ಈ ಮಾತನ್ನು ಘೋಷಿಸಿರಬಹುದು. ಅಯ್ಯ, ನೀನು ವೀರಪುರುಷನಾಗಿಯೂ ಈ ಆಕಾಶವಾಣಿಯಿಂದ ಹೆದರುವೆಯಲ್ಲ. ನಿನ್ನ ಕೀರ್ತಿಯನ್ನು ಸಮೂಲವಾಗಿ ಕಿತ್ತು ಹಾಕಲೆಂದೇ ಇದು ಯಾವುದೇ ಶತ್ರುವಿನ ಕುತಂತ್ರವಾಗಿದೆ. ಏನೇ ಆಗಲಿ, ವಿವಾಹದ ಈ ಶುಭ ಸಂದರ್ಭದಲ್ಲಿ ತಂಗಿಯನ್ನು ಖಂಡಿತವಾಗಿ ಕೊಲ್ಲಬಾರದು. ಮಹಾರಾಜನೇ, ಏನು ಆಗುವುದಿದೆಯೋ ಅದು ಆಗಿಯೇ ತೀರುವುದು. ಅದನ್ನು ಯಾರು ತಾನೇ ತಪ್ಪಿಸಬಲ್ಲರು? ಈ ಪ್ರಕಾರ ವೃದ್ಧ ಯಾದವರು ಸಮಜಾಯಿಸಿದಾಗ ಕಂಸನು ಆ ಪಾಪಕರ್ಮದಿಂದ ಹಿಂದೆಗೆದನು. ಆಗ ನೀತಿಜ್ಞನಾದ ವಸುದೇವನು ಸುಮ್ಮನಿರದೆ ಆ ದುಷ್ಟ ಕಂಸನಲ್ಲಿ ಹೇಳಿದನು, ಕಂಸನೇ, ಈ ಸಂದರ್ಭದಲ್ಲಿ ನಾನು ನಿನಗೆ ನಿಜವಾದ ಮಾತನ್ನು ಹೇಳುತ್ತಿದ್ದೇನೆ. ಸತ್ಯದ ಮೇಲೆಯೇ ಮೂರು ಲೋಕಗಳು ನಿಂತಿವೆ. ನೋಡು, ದೇವಕಿಯಲ್ಲಿ ಮಕ್ಕಳು ಹುಟ್ಟಿದಾಕ್ಷಣ ನಾನು ಅವರೆಲ್ಲರನ್ನೂ ನಿನಗೆ ಒಪ್ಪಿಸಿಬಿಡುವೆನು. ರಾಜನೇ, ಹುಟ್ಟಿದಾಕ್ಷಣ ಮಕ್ಕಳನ್ನು ನಿನಗೆ ತಂದೊಪ್ಪಿಸದಿದ್ದರೆ ಆ ಪಾಪದ ಪರಿಣಾಮವಾಗಿ ನನ್ನ ಪೂರ್ವಜರು ಭಯಂಕರ ಕುಂಭೀಪಾಕ ನರಕದಲ್ಲಿ ಬೀಳಲಿ. ವಸುದೇವನ ಈ ಅಂತಿಮ ನಿರ್ಣಯವನ್ನು ಕೇಳಿ ನಾಗರಿಕರು ಕೂಡಲೇ ಕಂಸನಲ್ಲಿ, ಸರಿಯಾದುದು, ಸಮಂಜಸವಾಗಿದೆ. ವಸುದೇವನು ಬಹಳ ಮಹಾತ್ಮ ಪುರುಷನಾಗಿರುವನು. ಇವನು ಎಂದೂ ಸುಳ್ಳು ಆಡುವುದಿಲ್ಲ. ಮಹಾನುಭಾವನೆ, ನೀನು ದೇವಕಿಯ ಮುಡಿಯನ್ನು ಬಿಟ್ಟು ಬಿಡು. ಹೀಗೆ ಮಾಡುವುದರಿಂದ ನಿನಗೆ ಸ್ತ್ರೀ ಹತ್ಯೆಯ ಪಾಪವು ತಗಲಲಾರದು ಎಂದು ಹೇಳಿದರು.
ವ್ಯಾಸರು ಹೇಳುತ್ತಾರೆ, ವೃದ್ಧ ಯಾದವರು ಧರ್ಮಜ್ಞ ಪುರುಷರಾಗಿದ್ದರು. ಅವರು ಮೇಲಿನಂತೆ ಸಮಜಾಯಿಸಿದಾಗ ಕಂಸನು ಕ್ರೋಧವನ್ನು ಬಿಟ್ಟು ಬಿಟ್ಟನು. ಆಗ ವಸುದೇವನ ಮಾತಿನ ಮೇಲೆ ಅವನಿಗೆ ಸಾಕಷ್ಟು ವಿಶ್ವಾಸ ಉಂಟಾಗಿತ್ತು. ಮತ್ತೆ ಜೋರಾಗಿ ದುಂದುಭಿಗಳು ಮೊಳಗಿದವು. ಆ ಸಭೆಯಲ್ಲಿ ಇದ್ದವರೆಲ್ಲರೂ ಜಯಕಾರ ಮಾಡತೊಡಗಿದರು. ಹೀಗೆ ಯಶಸ್ವಿ ವಸುದೇವನು ಕಂಸನನ್ನು ಸಂತೋಷಪಡಿಸಿ ಅವನಿಂದ ದೇವಕಿಯನ್ನು ಬಿಡಿಸಿಕೊಂಡು ನವವಧುವಿನಿಂದ ನವವಧುವಿನೊಂದಿಗೆ ತನ್ನ ಇಷ್ಟ ಮಿತ್ರರೊಂದಿಗೆ ನಿರ್ಭಯನಾಗಿ ತನ್ನ ಮನೆಗೆ ತೆರಳಿದನು. ವ್ಯಾಸರು ಹೇಳುತ್ತಾರೆ, ದೇವಿ ಸ್ವರೂಪಳಾದ ದೇವಕಿಯು ವಸುದೇವನೊಂದಿಗೆ ಪತ್ನಿಯಾಗಿ ಇರತೊಡಗಿದಳು. ಸಮಯಕ್ಕೆ ಸರಿಯಾಗಿ ಆಕೆಯು ಗರ್ಭಿಣಿಯಾದಳು. ಹತ್ತನೆಯ ತಿಂಗಳಲ್ಲಿ ಆಕೆಯು ಬಂದ್ ಒಂದು ಶ್ರೇಷ್ಠ ಪುತ್ರನನ್ನು ಹಡೆದಳು. ಆ ಬಾಲಕನ ಸರ್ವಾಂಗಗಳು ಸುಂದರವಾಗಿದ್ದವು. ಪುತ್ರನು ಹುಟ್ಟುತ್ತಲೇ ಪ್ರಸಿದ್ಧ ಸತ್ಯವಾದಿ ಮಹಾನುಭಾವ ವಸುದೇವನು ದೈವವನ್ನು ಪ್ರಧಾನವೆಂದು ತಿಳಿದು ದೇವಮಾತೆ ದೇವಕಿಯಲ್ಲಿ ಹೇಳಿದನು, ಸಾಧ್ವಿ, ನಾನು ಪುತ್ರ ಸಮರ್ಪಣೆಯ ಪ್ರತಿಜ್ಞೆಯನ್ನು ಮಾಡಿರುವೆನು. ಇದು ನಿನಗೆ ತಿಳಿದೇ ಇದೆ. ಆಗಿನ ಕಠಿಣ ಪರಿಸ್ಥಿತಿಯಲ್ಲಿ ಪ್ರತಿಜ್ಞೆಯನ್ನು ಮಾಡಿಯೇ ನಾನು ನಿನ್ನನ್ನು ಬದುಕಿಸಿದ್ದೆ. ಆದ್ದರಿಂದ ಪ್ರಿಯೆ, ನಿನ್ನ ಚಿಕ್ಕಪ್ಪನ ಮಗ ಕಂಸನಿಗೆ ಈ ಪುತ್ರನನ್ನು ಒಪ್ಪಿಸಲು ನಾನು ವಿಚಾರ ಮಾಡುತ್ತಿದ್ದೇನೆ. ಕಂಸನು ಮಹಾ ನೀಚನಾಗಿರುವನು, ಅಥವಾ ದೈವವೇ ನಾಶ ಮಾಡಲು ಹವಣಿಸುತ್ತಿದೆಯೋ? ಇಂತಹ ಸ್ಥಿತಿಯಲ್ಲಿ ನೀನು ಏನು ಮಾಡಬಲ್ಲೆ? ವಿಚಿತ್ರ ಕರ್ಮಗಳ ಪರಿಪಾಕವನ್ನು ಆತ್ಮಜ್ಞಾನ ಶೂನ್ಯ ಪ್ರಾಣಿಯು ಯಾವ ರೀತಿಯಿಂದಲೂ ಅರಿಯಲಾರನು. ಸಮಸ್ತ ಪ್ರಾಣಿಗಳು ಕಾಲಪಾಶದಲ್ಲಿ ಸಿಕ್ಕಿಕೊಂಡಿರುವರು, ಇದು ನಿಶ್ಚಯವಾಗಿದೆ. ತಾವು ಮಾಡಿದ ಕರ್ಮದ ಫಲವನ್ನು ಅವರು ಅವಶ್ಯವಾಗಿ ಭೋಗಿಸಬೇಕಾಗುತ್ತದೆ. ಬೇಕಾದರೆ ಅದು ಶುಭವಿರಲಿ ಅಶುಭವಿರಲಿ. ಜೀವಿಯ ಪ್ರಾರಬ್ಧದ ರಚನೆ ಬ್ರಹ್ಮನಿಂದ ನಡೆದಿದೆ. ಅವನು ಸರಿಯಾಗಿ ಯೋಚಿಸಿಯೇ ಎಲ್ಲವನ್ನೂ ಮಾಡುತ್ತಿರುವನು. ದೇವಕಿಯು ಹೇಳಿದಳು, ಸ್ವಾಮಿಯೇ, ಪೂರ್ವಜನ್ಮದ ಪಾಪಗಳನ್ನು ಕಳೆಯಲಿಕ್ಕಾಗಿ ಪ್ರಾಯಶ್ಚಿತ್ತ ಮಾಡಲಾಗುತ್ತದೆ. ಧರ್ಮಶಾಸ್ತ್ರಗಳಲ್ಲಿ ಮಹಾತ್ಮರು ಇದನ್ನು ಸ್ಪಷ್ಟವಾಗಿ ಉಲ್ಲೇಖಿಸಿದ್ದಾರೆ. ಆದ್ದರಿಂದ ಪಾಪರಹಿತರೇ, ಪ್ರಾಯಶ್ಚಿತ್ತ ಮಾಡಿದಾಗ ಮನುಷ್ಯನು ಪಾಪಗಳಿಂದ ಬಿಡುಗಡೆ ಹೊಂದುವನು ಇಲ್ಲವೋ ನೀವೇ ತಿಳಿಸಿರಿ. ಬಿಡುಗಡೆ ಹೊಂದುವುದಿಲ್ಲವಾದರೆ ಧರ್ಮಶಾಸ್ತ್ರವನ್ನು ರಚಿಸಿದ ಯಾಜ್ಞವಲ್ಕ್ಯಾದಿ ಮುನಿಗಳ ವಚನಗಳಿಗೆ ಯಾವ ಬೆಲೆಯೂ ಇರುವುದಿಲ್ಲ. ಇಷ್ಟೇ ಅಲ್ಲ, ದೈವವು ಅನಿವಾರ್ಯವೆಂದಾದರೆ ಆಯುರ್ವೇದ ಮಂತ್ರವಾದ ಅನೇಕ ರೀತಿಯ ಉದ್ಯಮಗಳೆಲ್ಲ ವ್ಯರ್ಥವಾಗಿ ಹೋಗುತ್ತವೆ. ಮತ್ತೆ ಇರುವ ಆಪ್ತ ವಾಕ್ಯಗಳೆಲ್ಲ ಪ್ರಮಾಣ ಶೂನ್ಯವಾಗುತ್ತವೆ. ಉದ್ಯೋಗ ಮಾಡಿದಾಗ ಸಫಲತೆ ದೊರೆಯುತ್ತದೆ ಎಂಬುದು ಪ್ರತ್ಯಕ್ಷ ಪ್ರಮಾಣ ಸಿಗುತ್ತದೆ. ಆದ್ದರಿಂದ ಈ ಸಂದರ್ಭದಲ್ಲಿ ಯೋಚಿಸಿ ನನ್ನ ಈ ದಯಾಪಾತ್ರ ಮಗುವಿನ ಪ್ರಾಣ ಉಳಿಯುವಂತೆ ಯಾವುದಾದರೂ ಉಪಾಯ ಮಾಡಬೇಕು.
ವಸುದೇವನು ಹೇಳಿದನು, ಮಹಾನುಭಾವಳೆ, ನಾನು ನಿನ್ನಲ್ಲಿ ನಿಜವಾದ ಮಾತನ್ನು ಹೇಳುತ್ತಿದ್ದೇನೆ, ಕೇಳು. ಉದ್ಯಮವನ್ನು ಅವಶ್ಯವಾಗಿ ಮಾಡಬೇಕು, ಆದರೆ ಫಲವು ದೈವದ ಕೃಪೆಯ ಮೇಲೆ ಅವಲಂಬಿಸಿದೆ. ಈ ಜಗತ್ತಿನಲ್ಲಿ ಇರುವ ಪ್ರಾಣಿಗಳ ಸಂಬಂಧ ಮೂರು ಪ್ರಕಾರದ ಕರ್ಮಗಳೊಂದಿಗೆ ಇದೆ. ಪ್ರಾಚೀನ ರಹಸ್ಯಗಳನ್ನು ಬಲ್ಲ ವಿದ್ವಾಂಸರು ವೇದಗಳಲ್ಲಿ ಮತ್ತು ಶಾಸ್ತ್ರಗಳಲ್ಲಿ ಈ ವಿಷಯವನ್ನು ಪ್ರತಿಪಾದಿಸಿದ್ದಾರೆ. ಸುಂದರಿಯೇ, ಸಂಚಿತ, ಪ್ರಾರಬ್ಧ ಮತ್ತು ವರ್ತಮಾನ ಎಂಬುದು ಆ ಮೂರು ಕರ್ಮಗಳ ಹೆಸರುಗಳು. ಪ್ರಾಣಿಗಳು ಹುಟ್ಟುವುದರಲ್ಲಿ ಶುಭಾಶುಭ ಕರ್ಮವೇ ಬೀಜವಾಗಿದೆ. ಅನೇಕ ಜನ್ಮಗಳಲ್ಲಿ ಗಳಿಸಿದ ಕರ್ಮಗಳೇ ಸಮಯ ಬಂದಾಗ ಫಲವನ್ನು ಕೊಡಲು ಮುಂದೆ ಬರುತ್ತವೆ. ಪ್ರಾಣಿಯು ಹಿಂದಿನ ಶರೀರವನ್ನು ತ್ಯಜಿಸಿ ಕರ್ಮಾನುಸಾರ ಸ್ವರ್ಗ ಅಥವಾ ನರಕಗಳನ್ನು ಅನುಭವಿಸಲು ಪರತಂತ್ರನಾಗಿರುತ್ತಾನೆ. ಅವನಿಗೆ ದಿವ್ಯ ದೇಹದ ಪ್ರಾಪ್ತಿಯಲ್ಲಿ ಅಥವಾ ಯಾತನಾ ದೇಹ ಪ್ರಾಪ್ತಿಯಲ್ಲಿ ಅವನ ಕರ್ಮವೇ ಕಾರಣವಾಗಿದೆ. ಸ್ವರ್ಗ ಅಥವಾ ನರಕಕ್ಕೆ ಹೋಗಿ ಜೀವಿಯು ವಿವಿಧ ಭೋಗಗಳನ್ನು ಅನುಭವಿಸಲು ಪ್ರವೃತ್ತನಾಗುತ್ತಾನೆ. ಭೋಗಗಳು ಮುಗಿದು ಹುಟ್ಟುವ ಸಮಯವು ಮುಂದೆ ಬಂದಾಗ ಅವನು ಹುಟ್ಟಬೇಕಾಗುತ್ತದೆ. ಸ್ಥೂಲ ದೇಹದೊಂದಿಗೆ ಸಂಯೋಗ ಉಂಟಾದಾಗ ಅವನಿಗೆ ಜೀವ ಎಂಬ ಸಂಜ್ಞೆ ಬರುತ್ತದೆ. ಆಗಲೇ ಸಂಚಿತ ಕರ್ಮಗಳೊಂದಿಗೆ ಸಂಬಂಧ ಏರ್ಪಡುತ್ತದೆ. ಆದ್ದರಿಂದ ಶುಭ ಹಾಗೂ ಅಶುಭ ಕರ್ಮ ಫಲಗಳೆಲ್ಲವನ್ನು ಈ ಶರೀರದಿಂದ ಅನುಭವಿಸಬೇಕಾಗುತ್ತದೆ. ಸುಂದರವಾದ ಕಣ್ಣುಗಳುಳ್ಳವಳೆ, ಪ್ರಾಣಿಗಳಿಗೆ ಪ್ರಾರಬ್ಧ ಕರ್ಮಗಳ ಭೋಗವು ಅನಿವಾರ್ಯವಾಗಿದೆ. ಪ್ರಿಯೆ, ಪ್ರಾಯಶ್ಚಿತ್ತದ ಮೂಲಕ ಪ್ರಾಯಶ್ಚಿತ್ತದ ಮೂಲಕ ವರ್ತಮಾನ ಕರ್ಮಗಳು ನಾಶವಾಗಬಲ್ಲವು. ಯಥಾರ್ಥ ರೂಪದಿಂದ ಪ್ರಾಯಶ್ಚಿತ್ತ ಮಾಡಿಕೊಂಡರೆ ಸಂಚಿತ ಕರ್ಮಗಳ ನಾಶವು ಶೀಘ್ರವಾಗಿ ಆಗಬಲ್ಲದು. ಆದರೆ ಪ್ರಾರಬ್ಧ ಕರ್ಮಗಳ ನಾಶವಾದರೂ ಭೋಗಗಳಿಂದಲೇ ಆಗುವುದು. ಆದ್ದರಿಂದ ಎಲ್ಲ ವಿಧದಿಂದ ವಿಚಾರ ಮಾಡಿದಾಗ ನಿನ್ನ ಈ ಬಾಲಕನನ್ನು ಕಂಸನಿಗೆ ಒಪ್ಪಿಸುವುದೇ ನಿಷ್ಕರ್ಷ ಉಂಟಾಗುತ್ತದೆ. ಹೀಗೆ ಮಾಡುವುದರಿಂದ ನನ್ನ ಮಾತು ಸುಳ್ಳಾಗಲಾರದು. ಸುಳ್ಳು ಮಾತು ಜಗತ್ತಿನಲ್ಲಿ ನಿಂದನೀಯವಾಗಿದ್ದು ನಿಷಿದ್ಧವಾಗಿದೆ. ಈ ಅನಿತ್ಯ ಪ್ರಪಂಚದಲ್ಲಿ ಕೇವಲ ಧರ್ಮವೇ ಸಾರವಾಗಿದೆ. ಪ್ರಿಯೆ, ಯಾರು ಸತ್ಯವಾಗಿ ಮಾತನಾಡುವುದಿಲ್ಲವೋ ಅವನು ಬದುಕಿರುವುದು ನಿಷ್ಫಲವಾಗಿದೆ. ಯಾವ ಅಸತ್ಯದ ಪ್ರಭಾವದಿಂದ ಈ ಲೋಕದಲ್ಲಿ ಮಾನವನ ಮಾನ್ಯತೆಯು ಇಲ್ಲವಾಗುತ್ತದೋ ಅದನ್ನು ಪರಲೋಕದಲ್ಲಿ ಸುಖದಾಯಕವೆಂದು ಹೇಗೆ ತಿಳಿಯಬಹುದು? ಆದ್ದರಿಂದ ನೀನು ಪುತ್ರನನ್ನು ಕೊಡು, ಅದರಿಂದ ನಾನು ಇದನ್ನು ಕಂಸನಿಗೆ ಒಪ್ಪಿಸಿ ಬರುವೆನು. ದೇವಿ, ಸತ್ಯವನ್ನು ರಕ್ಷಿಸುವುದರಿಂದ ಭವಿಷ್ಯದಲ್ಲಿ ಶ್ರೇಯಸ್ಸು ನಿಶ್ಚಿತವಾಗಿದೆ. ಪ್ರಿಯೆ, ಸುಖ ಅಥವಾ ದುಃಖ ಯಾವುದೇ ಪರಿಸ್ಥಿತಿಯಲ್ಲಿ ಪುರುಷನು ಉತ್ತಮ ಕಾರ್ಯವನ್ನೇ ಮಾಡಬೇಕು. ಸತ್ಯ ಪಾಲನೆಯಿಂದ ನನಗೆ ಅವಶ್ಯವಾಗಿ ಶ್ರೇಯಸ್ಸಾಗುವುದು.
ವ್ಯಾಸರು ಹೇಳುತ್ತಾರೆ, ಈ ಪ್ರಕಾರ ತನ್ನ ಪತಿಯು ಹೇಳಿದಾಗ ದೇವಕಿಯು ಅತ್ಯಂತ ಶೋಕದಿಂದ ನವಜಾತ ಶಿಶುವನ್ನು ವಸುದೇವನಿಗೆ ಕೊಟ್ಟು ಬಿಟ್ಟಳು. ಪುತ್ರನನ್ನು ಕೊಡುವಾಗ ದೇವಕಿಯ ಶರೀರ ನಡುಗಿ ಹೋಯಿತು. ಧರ್ಮಾತ್ಮ ವಸುದೇವನು ತನ್ನ ಆ ಬಾಲಕನನ್ನು ಎತ್ತಿಕೊಂಡು ಕಂಸನ ಅರಮನೆಯ ಕಡೆಗೆ ಹೊರಟನು. ದಾರಿಯಲ್ಲಿ ಹೋಗುತ್ತಿರುವಾಗ ಜನತೆಯು ಅವನನ್ನು ತುಂಬಾ ಹೊಗಳಿದರು. ನೋಡಿದವರು ಹೇಳಿದರು, ಸೋದರರೇ, ಎಂತಹ ಉತ್ತಮ ವಿಚಾರದಿಂದ ಸಂಪನ್ನನಾದ ವಸುದೇವನನ್ನು ನೋಡಿರಲ್ಲ. ಕೇವಲ ಸತ್ಯ ವಚನಕ್ಕೆ ಕಟ್ಟುಬಿದ್ದು ಇವನು ಈ ಮಗುವನ್ನು ಮೃತ್ಯು ಮುಖದಲ್ಲಿ ತಳ್ಳಲು ಕೊಂಡು ಹೋಗುತ್ತಿರುವನು. ಇವನು ಮಹಾ ಸತ್ಯವಾದಿಯಾಗಿದ್ದಾನೆ ಎಂದು ಇತರರ ನಿಂದೆಯನ್ನು ಮಾಡುವುದಿಲ್ಲ. ಇವನ ಜೀವನವೇ ಸಫಲವಾಗಿದೆ. ಇವನ ಅದ್ಭುತ ಕರ್ಮವನ್ನು ನೋಡಿರಲ್ಲ. ವ್ಯಾಸರು ಹೇಳುತ್ತಾರೆ, ರಾಜನೇ, ಈ ಪ್ರಕಾರ ದಾರಿಯಲ್ಲಿ ಜನರು ವಸುದೇವನ ದೊಡ್ಡಸ್ತಿಕೆಯ ಕುರಿತು ಮಾತನಾಡುತ್ತಿದ್ದರು. ವಸುದೇವನು ಸಮಯಕ್ಕೆ ಸರಿಯಾಗಿ ಕಂಸನ ಅರಮನೆಗೆ ತಲುಪಿದನು. ಆಗ ತಾನೇ ಹುಟ್ಟಿದ ಆ ಮಗುವನ್ನು ಕಂಸನ ಎದುರಿಗೆ ಸಾದರಪಡಿಸಿದನು. ಆ ಮಗು ಮಾನವನಂತಿರದೆ ದೇವತೆಯಂತಿತ್ತು. ಆಗ ಮಹಾತ್ಮ ವಸುದೇವನ ಈ ಧೈರ್ಯವನ್ನು ಕಂಡು ಕಂಸನಿಗೆ ಅತ್ಯಂತ ಆಶ್ಚರ್ಯವಾಯಿತು. ಅವನು ಮಗುವನ್ನು ಎತ್ತಿಕೊಂಡು ನಗುತ್ತಾ, ಶೂರಸೇನ ಕುಮಾರ ವಸುದೇವನೇ, ನೀನು ಧನ್ಯನಾಗಿರುವೆ. ನೀನು ನಿನ್ನ ಪುತ್ರನನ್ನು ಕೊಟ್ಟೆ. ಇದರಿಂದ ನಿನ್ನ ಸಾಧುತನ ನಾನು ತಿಳಿದುಕೊಂಡೆ. ಈ ಬಾಲಕ ನನ್ನ ಕಾಲವಲ್ಲ. ಆಕಾಶವಾಣಿಯು ಎಂಟನೆಯ ಪುತ್ರನಿಂದ ನನ್ನ ಮೃತ್ಯು ಎಂದು ತಿಳಿಸಿದೆ. ಈ ಮಗುವನ್ನು ಕೊಲ್ಲುವುದು ನನಗೆ ಇಷ್ಟವಿಲ್ಲ. ಆದ್ದರಿಂದ ಈ ಮಗುವನ್ನು ನಿನ್ನ ಮನೆಗೆ ಕೊಂಡು ಹೋಗು. ಮಹಾಮತಿಯೇ, ಎಂಟನೆಯ ಪುತ್ರನನ್ನು ಅವಶ್ಯವಾಗಿ ನನಗೆ ಕೊಟ್ಟು ಬಿಡು ಎಂದು ಹೇಳಿ ದುರಾಚಾರಿ ಕಂಸನು ಆ ಮಗುವನ್ನು ವಸುದೇವನ ಕೈಗಿತ್ತು ಹೇಳಿದನು. ಈ ಬಾಲಕನು ಕುಶಲನಾಗಿ ಮನೆಗೆ ಹೋಗಲಿ ಎಂದು. ಅನಂತರ ವಸುದೇವನು ಸಂತೋಷದಿಂದ ಮಗುವನ್ನೆತ್ತಿಕೊಂಡು ಮನೆಗೆ ಮರಳಿದನು. ಕಂಸನು ನಿಶ್ಚಿಂತನಾಗಿ ಮಂತ್ರಿಗಳಲ್ಲಿ, ಪ್ರಯೋಜನವಿಲ್ಲದ ಈ ಬಾಲಕನನ್ನು ಏಕೆ ಕೊಲ್ಲಬೇಕು? ದೇವಕಿಯ ಎಂಟನೆಯ ಪುತ್ರನು ತನ್ನನ್ನ ಕಾಲನಾಗಿರುವನು ಎಂದು ಆಕಾಶವಾಣಿಯು ವ್ಯಕ್ತಪಡಿಸಿದೆ. ಆದ್ದರಿಂದ ಈ ಮೊದಲನೆಯ ಮಗುವನ್ನು ಕೊಂದು ನಾನು ಪಾಪದ ಹೊರೆಯನ್ನು ಏಕೆ ಹೊತ್ತುಕೊಳ್ಳಲಿ ಎಂದು ಕೇಳಿದನು. ಆಗ ಅಲ್ಲಿ ಕುಳಿತಿದ್ದ ಕುಶಲ ಮಂತ್ರಿಗಳೆಲ್ಲರೂ, ಹೌದು ಮಹಾರಾಜ, ಇದು ಸರಿಯಾಗಿದೆ ಎಂದು ಒಕ್ಕೊರಲಿನಿಂದ ನುಡಿದರು. ಮತ್ತೆ ಕಂಸನು ಎಲ್ಲರಿಗೂ ಹೋಗಲು ಅನುಮತಿ ನೀಡಿದನು. ಎಲ್ಲರೂ ತಮ್ಮ ತಮ್ಮ ಮನೆಗಳಿಗೆ ತೆರಳಿದರು. ಎಲ್ಲರೂ ಹೊರಟು ಹೋದ ಬಳಿಕ ಮುನಿವರ್ಯ ನಾರದರು ಅಲ್ಲಿಗೆ ಆಗಮಿಸಿದರು. ಅವರು ಬರುತ್ತಲೇ ಕಂಸನು ಎದ್ದು ಅವರಿಗೆ ಸ್ವಾಗತ ಬಯಸಿ ಪಾದ್ಯ ಅರ್ಘ್ಯಗಳಿಂದ ಪೂಜಿಸಿದನು.
ಬಳಿಕ ರಾಕ್ಷಸ ರಾಜ ಕಂಸನು ಮುನಿಯಲ್ಲಿ ಕ್ಷೇಮ ಸಮಾಚಾರಗಳನ್ನು ಕೇಳಿದನು. ಸ್ವಾಮಿ, ಯಾವ ಉದ್ದೇಶದಿಂದ ಇಲ್ಲಿಗೆ ತಾವು ಆಗಮಿಸಿದಿರಿ? ದಯಮಾಡಿ ತಿಳಿಸಿರಿ. ಆಗ ನಾರದರು ನಗುತ್ತಾ, ಮಹಾನುಭಾವನಾದ ಕಂಸನೇ, ನಾನು ಸುಮೇರು ಪರ್ವತಕ್ಕೆ ಹೋಗಿದ್ದೆ. ಅಲ್ಲಿ ಬ್ರಹ್ಮಾದಿ ಪ್ರಮುಖ ದೇವತೆಗಳೆಲ್ಲರೂ ಸಾವಧಾನರಾಗಿ ಕುಳಿತಿದ್ದರು. ಅವರಲ್ಲಿ ಪರಸ್ಪರ ವಸುದೇವನ ಧರ್ಮಪತ್ನಿ ದೇವಕಿಯ ಗರ್ಭದಿಂದ ದೇವಾಧಿದೇವ ಭಗವಾನ್ ವಿಷ್ಣುವು ನಿನ್ನನ್ನು ಕೊಲ್ಲಲು ಅವತರಿಸುವನು ಎಂಬ ವಿಚಾರ ವಿಮರ್ಶೆ ನಡೆಯುತ್ತಿತ್ತು. ಆದ್ದರಿಂದ ನೀತಿಜ್ಞನಾಗಿದ್ದರೂ ನೀನು ದೇವಕಿಯ ಪುತ್ರನನ್ನು ಕೊಲ್ಲುವುದರಲ್ಲಿ ತಪ್ಪಿ ಹೋದೆಯಲ್ಲ. ಕಂಸನು ನುಡಿದನು, ನಾನು ದೇವಕಿಯ ಎಂಟನೆಯ ಪುತ್ರನನ್ನು ಕೊಲ್ಲುವೆನು. ಆಕಾಶವಾಣಿಯು ಅವನನ್ನೇ ನನ್ನ ಕಾಲನೆಂದು ತಿಳಿಸಿತ್ತು. ನಾರದರು ಹೇಳಿದರು, ಮಹಾರಾಜನೇ, ಒಳ್ಳೆಯ ಕೆಟ್ಟ ಎಲ್ಲ ರೀತಿಯ ನೀತಿಗಳಿಂದ ನೀನು ಅಪರಿಚಿತನಾಗಿರುವೆ. ದೇವತೆಗಳ ಮಾಯೆಯ ಬಲವನ್ನು ನೀನು ತಿಳಿದೇ ಇದ್ದೀಯೆ. ಹಾಗಿರುವಾಗ ನಾನು ನಿನಗೆ ಏನೆಂದು ಹೇಳಲಿ? ನಿನ್ನ ಶ್ರೇಯಸ್ಸನ್ನು ಬಯಸುವ ವೀರನು ಒಂದು ತನ್ನ ಶ್ರೇಯಸ್ಸನ್ನು ಬಯಸುವ ವೀರನು ಒಂದು ಸಣ್ಣ ಶತ್ರುವನ್ನು ಉಪೇಕ್ಷಿಸಬಾರದು. ಲೆಕ್ಕ ಹಾಕಿದರೆ ಆ ಎಲ್ಲ ಮಕ್ಕಳು ಎಂಟನೆಯವರಾಗಬಲ್ಲರು. ಇದೆಲ್ಲವನ್ನು ತಿಳಿದಿದ್ದರೂ ನೀನು ಮೂರ್ಖತೆಯಿಂದ ಶತ್ರುವನ್ನು ಬಿಟ್ಟು ಬಿಟ್ಟೆಯಲ್ಲ. ಈ ಪ್ರಕಾರ ಹೇಳಿ ಶ್ರೀಮಾನ್ ನಾರದರು ಕೂಡಲೇ ಅಲ್ಲಿಂದ ಹೊರಬಿದ್ದರು. ಅವರು ಹೋದ ಬಳಿಕ ಈ ಪ್ರಚಂಡ ಮೂರ್ಖ ಕಂಸನು ಆ ಬಾಲಕನನ್ನು ತರಿಸಿ ಅದನ್ನು ಬಂಡೆಯ ಮೇಲೆ ಅಪ್ಪಳಿಸಿ ತಾನು ಸುಖಿಯಾದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.